ನಮಸ್ಕಾರ. ನೀವು ಕೇಳಿದ ತನ್ನ ತಾನರಿತರೆ ತಾನಾದನು, ತನ್ನ ತಾ ಮರೆತರೆ ತಾ ಹೋದಾನು ಎಂಬ ಕನ್ನಡ ಗಾದೆ ಮಾತಿನ ವಿವರಣೆ ಇಲ್ಲಿದೆ. ಈ ಗಾದೆ ಮಾತು ಕನ್ನಡದ ಅತ್ಯಂತ ಆಳವಾದ ತಾತ್ವಿಕ ಮತ್ತು ಮನೋವೈಜ್ಞಾನಿಕ ಸತ್ಯವನ್ನು ತಿಳಿಸುತ್ತದೆ. ಇದರ ಅರ್ಥ ಮತ್ತು ವಿಸ್ತರಣೆಯನ್ನು ಕೆಳಗೆ ನೀಡಲಾಗಿದೆ. ಗಾದೆ ಮಾತಿನ ಅರ್ಥ: ತನ್ನ ತಾನರಿತರೆ ತಾನಾದನು. ಇದರ ಸರಳ ಅರ್ಥವೆಂದರೆ, ಒಬ್ಬ ವ್ಯಕ್ತಿ ತನ್ನನ್ನು ತಾನು ಸರಿಯಾಗಿ ಅರ್ಥ ಮಾಡಿಕೊಂಡರೆ, ತನ್ನ ಸಾಮರ್ಥ್ಯ, ದೌರ್ಬಲ್ಯ, ಆಸೆ ಮತ್ತು ಗುರಿಗಳ ಬಗ್ಗೆ ಅರಿವು ಮೂಡಿಸಿಕೊಂಡರೆ ಆತ ನಿಜವಾಗಿಯೂ ಬದುಕಿನಲ್ಲಿ ಯಶಸ್ವಿಯಾಗುತ್ತಾನೆ. ತನ್ನ ನಿಜವಾದ ವ್ಯಕ್ತಿತ್ವವನ್ನು ಅರಿತು ಅದರಂತೆ ನಡೆದುಕೊಂಡರೆ ಆತ ಸಮಾಜದಲ್ಲಿ ಒಂದು ಗೌರವಾನ್ವಿತ ಸ್ಥಾನವನ್ನು ಗಳಿಸುತ್ತಾನೆ ಮತ್ತು ತನ್ನ ಜೀವನಕ್ಕೆ ಒಂದು ಅರ್ಥವನ್ನು ಕಂಡುಕೊಳ್ಳುತ್ತಾನೆ. ತನ್ನ ತಾ ಮರೆತರೆ ತಾ ಹೋದಾನು. ಇದರ ಅರ್ಥ, ಒಬ್ಬ ವ್ಯಕ್ತಿ ತನ್ನನ್ನು ತಾನು ಮರೆತರೆ, ಅಂದರೆ ತನ್ನ ನಿಜವಾದ ವ್ಯಕ್ತಿತ್ವ, ಸಾಮರ್ಥ್ಯ, ಮೌಲ್ಯಗಳನ್ನು ಕಡೆಗಣಿಸಿ ಬೇರೆಯವರ ಪ್ರಭಾವಕ್ಕೆ ಒಳಗಾದರೆ ಅಥವಾ ಅಹಂಕಾರ ಮತ್ತು ಅಜ್ಞಾನದಲ್ಲಿ ಮುಳುಗಿದರೆ ಆತ ತನ್ನ ಅಸ್ತಿತ್ವವನ್ನೇ ಕಳೆದುಕೊಳ್ಳುತ್ತಾನೆ. ತಾನು ಯಾರು, ತನ್ನ ಗುರಿಗಳೇನು ಎಂಬುದನ್ನು ಮರೆತು ದಿಕ್ಕು ತೋಚದವನಂತೆ ಬದುಕುತ್ತಾನೆ. ಇದರಿಂದಾಗಿ ಆತ ವೈಯಕ್ತಿಕವಾಗಿ ಮತ್ತು ವೃತ್ತಿಪರವಾಗಿ ಹಾನಿಗೊಳಗಾಗುತ್ತಾನೆ. ಗಾದೆ ಮಾತಿನ ವಿಸ್ತರಣೆ. ಈ ಗಾದೆ ಮಾತು ಸ್ವ ಅರಿವಿನ ಮಹತ್ವವನ್ನು ಒತ್ತಿ ಹೇಳುತ್ತದೆ. ನಮ್ಮ ಬದುಕಿನ ಯಶಸ್ಸು ಮತ್ತು ಶಾಂತಿ ನಾವು ನಮ್ಮನ್ನು ಎಷ್ಟು ಚೆನ್ನಾಗಿ ಅರಿತಿದ್ದೇವೆ ಎಂಬುದರ ಮೇಲೆ ನಿಂತಿದೆ. ಒಂದು, ವೈಯಕ್ತಿಕ ಅರಿವು. ಒಬ್ಬ ವ್ಯಕ್ತಿ ತನ್ನ ದೌರ್ಬಲ್ಯಗಳನ್ನು ಒಪ್ಪಿಕೊಂಡು ಅದನ್ನು ಸುಧಾರಿಸಲು ಪ್ರಯತ್ನಿಸಿದಾಗ ಅವನು ಹೆಚ್ಚು ಶಕ್ತಿಶಾಲಿಯಾಗುತ್ತಾನೆ. ತನ್ನ ಸಾಮರ್ಥ್ಯಗಳ ಬಗ್ಗೆ ಅರಿವು ಮೂಡಿಸಿಕೊಂಡಾಗ ಅದನ್ನು ಸರಿಯಾಗಿ ಬಳಸಿಕೊಂಡು ಯಶಸ್ಸನ್ನು ಸಾಧಿಸುತ್ತಾನೆ. ಉದಾಹರಣೆಗೆ, ಒಬ್ಬ ವಿದ್ಯಾರ್ಥಿ ತನಗೆ ಯಾವ ವಿಷಯದಲ್ಲಿ ಆಸಕ್ತಿಯಿದೆ, ಯಾವ ವಿಷಯ ಕಷ್ಟ ಎಂಬುದನ್ನು ಅರಿತರೆ ತನ್ನ ಅಧ್ಯಯನವನ್ನು ಅದಕ್ಕನುಗುಣವಾಗಿ ರೂಪಿಸಿಕೊಳ್ಳಬಹುದು. 2. ಗುರಿಯ ಸ್ಪಷ್ಟತೆ. ತನ್ನನ್ನು ತಾನು ಅರಿತರೆ ಮಾತ್ರ ಜೀವನದಲ್ಲಿ ಏನು ಬೇಕು ಎಂಬುದರ ಬಗ್ಗೆ ಸ್ಪಷ್ಟವಾದ ಗುರಿಯನ್ನು ಹೊಂದಲು ಸಾಧ್ಯವಾಗುತ್ತದೆ. ಕಣ್ಣಿಗೆ ಕಾಣದ ಗುರಿಯತ್ತ ಓಡುವುದು ವ್ಯರ್ಥ. ಆದರೆ ತಾನು ಯಾರು ಮತ್ತು ಏನು ಬೇಕು ಎಂಬುದನ್ನು ಅರಿತವನು ಮಾತ್ರ ಸರಿಯಾದ ದಾರಿಯನ್ನು ಆರಿಸಿಕೊಳ್ಳುತ್ತಾನೆ. 3. ಅನುಸರಣೆ ಮತ್ತು ನಕಲು. ತನ್ನನ್ನು ತಾನು ಮರೆತರೆ ವ್ಯಕ್ತಿ ಬೇರೆಯವರ ಬದುಕನ್ನು ಅನುಕರಿಸಲು ಹೋಗಿ ವಿಫಲನಾಗುತ್ತಾನೆ. ಉದಾಹರಣೆಗೆ, ಒಬ್ಬ ಕಲಾವಿದ ತನಗೆ ಸಂಗೀತದಲ್ಲಿ ಆಸಕ್ತಿ ಇಲ್ಲದಿದ್ದರೂ ತನ್ನ ಸ್ನೇಹಿತರಂತೆ ತಾನು ವೈದ್ಯನಾಗಬೇಕೆಂದು ಬಯಸಿದರೆ ಆತ ಸಂತೋಷವನ್ನು ಕಳೆದುಕೊಳ್ಳುತ್ತಾನೆ ಮತ್ತು ಆ ವೃತ್ತಿಯಲ್ಲಿ ಯಶಸ್ವಿಯಾಗಲು ಸಾಧ್ಯವಾಗುವುದಿಲ್ಲ. ಇದು ತಾ ಹೋದಾನು ಎಂಬುದರ ಒಂದು ಸ್ಪಷ್ಟ ಉದಾಹರಣೆ. 4. ಅಹಂಕಾರ ಮತ್ತು ವಿನಯ. ತನ್ನ ಬಗ್ಗೆ ಅರಿವು ಇರುವ ವ್ಯಕ್ತಿ ಹೆಚ್ಚು ವಿನಯಶೀಲನಾಗಿರುತ್ತಾನೆ. ಆತನಿಗೆ ತನ್ನ ಸಾಮರ್ಥ್ಯಗಳು ಮತ್ತು ಮಿತಿಗಳ ಬಗ್ಗೆ ತಿಳಿದಿರುತ್ತದೆ. ಆದರೆ ತನ್ನನ್ನು ತಾನು ಮರೆತವನು ಅಹಂಕಾರದಿಂದ ವರ್ತಿಸುತ್ತಾನೆ. ತನ್ನನ್ನು ತಾನು ಅರಿಯದ ಕಾರಣ ತಾನು ಪರಿಪೂರ್ಣ ಎಂಬ ಭ್ರಮೆಯಲ್ಲಿರುತ್ತಾನೆ. ಇಂತಹ ಅಹಂಕಾರ ಅವನ ಅವನತಿಗೆ ಕಾರಣವಾಗುತ್ತದೆ.
ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಈ ಗಾದೆ ಮಾತು ನಮ್ಮನ್ನು ನಾವು ಅರಿತು ನಮ್ಮ ಬದುಕನ್ನು ನಾವೇ ರೂಪಿಸಿಕೊಳ್ಳಬೇಕು ಎಂಬುದನ್ನು ಬೋಧಿಸುತ್ತದೆ. ನಮ್ಮನ್ನು ನಾವು ಕಳೆದುಕೊಂಡರೆ ಬದುಕಿನ ಅರ್ಥವನ್ನೇ ಕಳೆದುಕೊಳ್ಳುತ್ತೇವೆ. ಆದ್ದರಿಂದ ನಾವು ನಿರಂತರವಾಗಿ ನಮ್ಮ ಬಗ್ಗೆ ಆತ್ಮಾವಲೋಕನ ಮಾಡಿಕೊಳ್ಳುತ್ತಾ ನಮ್ಮ ನಿಜವಾದ ವ್ಯಕ್ತಿತ್ವಕ್ಕೆ ತಕ್ಕಂತೆ ಬದುಕಬೇಕು.